ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ವಿದುರಾಶ್ವತ್ಥ ಅಶ್ವತ್ಥ ನಾರಾಯಣ ಸ್ವಾಮಿಯ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕರ್ನಾಟಕದ jalianwala Bagh ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವ ವಿದುರಾಶ್ವತ್ಥವು ಬೆಂಗಳೂರಿನಿಂದ ತೊಂಬತ್ತು ಕಿಲೋಮೀಟರ್, ತುಮಕೂರಿನಿಂದ ಎಪ್ಪತ್ತೈದು ಕಿಲೋಮೀಟರ್, ಚಿಕ್ಕಬಳ್ಳಾಪುರದಿಂದ ನಲವತ್ತೆರಡು ಕಿಲೋಮೀಟರ್ ಹಾಗೂ ಗೌರಿಬಿದನೂರಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಇದೆ. ನಮ್ಮ ಕರ್ನಾಟಕದಿಂದ ವಿದುರಾಶ್ವತ್ಥಕ್ಕೆ ಹೋಗಲು ಉತ್ತಮವಾದ ಸಂಚಾರ ವ್ಯವಸ್ಥೆ ಇದೆ. ಬೆಂಗಳೂರು ಹಿಂದೂಪುರ ಮಾರ್ಗವಾಗಿ ಸಂಚರಿಸುವ ಬಸ್ಗಳನ್ನು ವಿದುರಾಶ್ವತ್ಥದ ಬಳಿ ನಿಲ್ಲಿಸುತ್ತಾರೆ. ನಾವು ಹಿಂದೂಪುರದಲ್ಲಿ ಇರುವ ಪುರಾಣ ಪ್ರಸಿದ್ಧ ಲೇಪಾಕ್ಷಿಯ ದೇವಾಲಯವನ್ನು ವೀಕ್ಷಣೆ ಮಾಡಿಕೊಂಡು ಹಿಂದೂಪುರದಿಂದ ವಿದುರಾಶ್ವತ್ಥಕ್ಕೆ ಹೋಗುತ್ತಿದ್ದೇವೆ. ಇದು ಹಿಂದೂಪುರದಲ್ಲಿ ಇರುವ ಪ್ರೈವೇಟ್ ಬಸ್ ಸ್ಟ್ಯಾಂಡ್. ಈ ಬಸ್ ಸ್ಟ್ಯಾಂಡ್ ಅನ್ನು ಪರಿಗಿ ಬಸ್ ಸ್ಟ್ಯಾಂಡ್ ಎಂದು ಕರೆಯುತ್ತಾರೆ. ಹಿಂದೂಪುರದಿಂದ ವಿದುರಾಶ್ವತ್ಥಕ್ಕೆ ರೆಗ್ಯುಲರ್ ಆಗಿ ಬಸ್ಗಳು ಲಭ್ಯವಿರುತ್ತದೆ. ಹಿಂದೂಪುರದಿಂದ ವಿದುರಾಶ್ವತ್ಥವು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಆಂಧ್ರ ಪ್ರದೇಶ ರಾಜ್ಯದ ಶ್ರೀ ಸತ್ಯಸಾಯಿ ಜಿಲ್ಲೆಯ ತಾಲೂಕು ಕೇಂದ್ರವಾಗಿರುವ ಹಿಂದೂಪುರವು ಪಾವಗಡದಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಪಾವಗಡದಿಂದ ಹಿಂದೂಪುರಕ್ಕೆ ಬಸ್ಗಳು ರೆಗ್ಯುಲರ್ ಆಗಿ ಲಭ್ಯವಿರುತ್ತದೆ. ಹಿಂದೂಪುರದಿಂದ ವಿದುರಾಶ್ವತ್ಥಕ್ಕೆ ಬಸ್ ಟಿಕೆಟ್ ಕಾಸ್ಟ್ ಮೂವತ್ತೆರಡು ರೂಪಾಯಿಗಳು. ನಾವು ಮೂರು ಜನ ಇದ್ದೆವು, ಮೂವರಿಂದ ತೊಂಬತ್ತಾರು ರೂಪಾಯಿಗಳನ್ನು ತೆಗೆದುಕೊಂಡರು. ಬಸ್ಸನ್ನು ದೇವಾಲಯಕ್ಕೆ ಹೋಗುವ ಈ ಎಂಟ್ರೆನ್ಸ್ನ ಮಾರ್ಗದ ಬಳಿ ನಿಲ್ಲಿಸುತ್ತಾರೆ. ಬೆಂಗಳೂರಿನಿಂದ ಹಿಂದೂಪುರಕ್ಕೆ ಸಂಚರಿಸುವ ಬಸ್ಗಳು vidurashwatha ಮಾರ್ಗವಾಗಿ ಸಂಚರಿಸುತ್ತದೆ. ಗೌರಿಬಿದನೂರು ವಿದುರಾಶ್ವತ್ಥದಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಇದೆ. ದೇವಾಲಯಕ್ಕೆ ಹೋಗುವ ಈ ಎಂಟ್ರೆನ್ಸ್ನ ಮಾರ್ಗದಿಂದ ವಿದುರಾಶ್ವತ್ಥ ನಾರಾಯಣ ಸ್ವಾಮಿಯ ದೇವಾಲಯವು ಒಂದು ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿಂದ ದೇವಾಲಯಕ್ಕೆ ನಡೆದುಕೊಂಡು ಹೋಗಬಹುದು. ನಡೆಯಲು ಸಾಧ್ಯವಿಲ್ಲದವರು ಶೇರ್ ಆಟೋದಲ್ಲಿ ದೇವಾಲಯಕ್ಕೆ ಹೋಗಬಹುದು. ಶೇರ್ ಆಟೋದವರು ಒಬ್ಬರಿಗೆ ಇಪ್ಪತ್ತು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ. ವಿದುರಾಶ್ವತ್ಥ ದೇವಾಲಯವು ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವಕ್ಕಾಗಿ ಮಾತ್ರವಲ್ಲದೆ ಉತ್ತರ ಪಿನಾಕಿನಿ ನದಿಯ ದಡದಲ್ಲಿ ನೆಲೆಗೊಂಡಿರುವ ಪ್ರಸಿದ್ಧ ಕ್ಷೇತ್ರವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನಲ್ಲಿ ಇರುವ ವಿದುರಾಶ್ವತ್ಥವು Karnataka jalianwala Bagh ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾ ಬಾಗ್ನಲ್ಲಿ ನಡೆದ ಹತ್ಯಾಕಾಂಡವನ್ನು ಹೋಲುವ ರೀತಿಯಲ್ಲಿಯೇ ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಮೂವತ್ತೆಂಟರಂದು ಭಾರತೀಯ ಸ್ವತಂತ್ರ ಹೋರಾಟಗಾರರು ಧ್ವಜವನ್ನು ಹಾರಿಸಲು vidurashwatha ಗ್ರಾಮದ ತೆರೆದ ಮೈದಾನದಲ್ಲಿ ಸೇರಿರುತ್ತಾರೆ. ಆಗ ಬ್ರಿಟಿಷ್ ಅಧಿಕಾರಿಗಳು ಸ್ವತಂತ್ರ ಹೋರಾಟಗಾರರ ಮೇಲೆ ಗುಂಡು ಹಾರಿಸಿದ ಪರಿಣಾಮವಾಗಿ ಅನೇಕ ಮಂದಿ ಸ್ವತಂತ್ರ ಹೋರಾಟಗಾರರು ಹುತಾತ್ಮರಾಗುತ್ತಾರೆ. ಅಂದಿನಿಂದ ವಿದುರಾಶ್ವತ್ಥವನ್ನು ದಕ್ಷಿಣ ಭಾರತದ jalianwala Bagh ಎಂದು ಕರೆಯುತ್ತಾರೆ. ಪ್ರತಿ ವರ್ಷವೂ ಚೈತ್ರ ಮಾಸದ ಹುಣ್ಣಿಮೆಯಂದು ಶ್ರೀ ವಿದುರಾಶ್ವತ್ಥ ನಾರಾಯಣ ಸ್ವಾಮಿಯ ದೇವಾಲಯದ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಈ ಸಮಯದಲ್ಲಿ ವಿದುರಾಶ್ವತ್ಥದಲ್ಲಿ ದನಗಳ ಜಾತ್ರೆಯನ್ನು ನಡೆಸುತ್ತಾರೆ. ವಿದುರಾಶ್ವತ್ಥದ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಯಮಧರ್ಮರಾಜರು ಮನುಷ್ಯನಾಗಿ ಹುಟ್ಟುವಂತೆ ಶಾಪಗ್ರಸ್ತರಾಗಿ vidura ನಾಗಿ ಜನಿಸಿದರಂತೆ. ಮಹಾಭಾರತದ ಘಟನೆಗಳು ಮತ್ತು ಕುರುಕ್ಷೇತ್ರದ ಭಯಾನಕ ಯುದ್ಧದ ನಂತರ vidura ನು ಶ್ರೀಕೃಷ್ಣನನ್ನು ಮೋಕ್ಷಕ್ಕಾಗಿ ಕೇಳಿದನು. ನಂತರ ಶ್ರೀಕೃಷ್ಣನು vidura ನಿಗೆ ತೀರ್ಥಯಾತ್ರೆಗೆ ಹೋಗಲು ತಿಳಿಸುತ್ತಾರೆ. ಹೀಗೆ vidura ನು ಅನೇಕ ಪುಣ್ಯಸ್ಥಳಗಳಿಗೆ ಭೇಟಿ ನೀಡಿದ ನಂತರ ಉತ್ತರ ಪಿನಾಕಿನಿ ನದಿಯ ದಡದಲ್ಲಿರುವ ಮೈತ್ರೇಯ ಮಹರ್ಷಿಗಳ ಆಶ್ರಮಕ್ಕೆ ಬಂದು ಸೇರುತ್ತಾನೆ. ಒಮ್ಮೆ vidura ನು ನದಿಯಲ್ಲಿ ಸಂಧ್ಯಾವಂದನೆಯ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವಾಗ vidura ನಿಗೆ ಅಶ್ವತ್ಥ ವೃಕ್ಷದ ಸಸಿಯೊಂದು ದೊರೆಯುತ್ತದೆ. ಮೈತ್ರೇಯ ಮಹರ್ಷಿಗಳು vidura ನಿಗೆ ಆ ಸಸಿಯನ್ನು ನೆಟ್ಟು ಪೂಜಿಸಲು ತಿಳಿಸುತ್ತಾರೆ. ಮೈತ್ರೇಯ ಮಹರ್ಷಿಗಳು ಹೇಳಿದಂತೆ vidura ನು ಸಸಿಯನ್ನು ನೆಟ್ಟು ಭಕ್ತಿಯಿಂದ ಪೂಜಿಸಲು ಪ್ರಾರಂಭಿಸುತ್ತಾನೆ. vidura ನ ಭಕ್ತಿಗೆ ಮೆಚ್ಚಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ದರ್ಶನವನ್ನು ನೀಡುತ್ತಾರೆ. ಕಾಲ ಕಳೆದಂತೆ vidura ನು ನೆಟ್ಟಂತಹ ಸಸಿಯು ದೊಡ್ಡ ಮರವಾಗಿ ಬೆಳೆಯುತ್ತದೆ. vidura ನು ಆ ಅಶ್ವತ್ಥ ವೃಕ್ಷವನ್ನು ಪೂಜಿಸುತ್ತಾ ಮೋಕ್ಷವನ್ನು ಹೊಂದುತ್ತಾನೆ. ಹೀಗೆ vidura ನು ಮೋಕ್ಷವನ್ನು ಪಡೆದಂತಹ ಈ ಪುಣ್ಯಸ್ಥಳಕ್ಕೆ vidurashwatha ಎಂದು ಹೆಸರು ಬಂದಿದೆ. vidura ನು ನೆಟ್ಟು ಪೂಜಿಸಿದಂತಹ ಅಶ್ವತ್ಥ ವೃಕ್ಷದ ಕೆಳಗೆ ನಾರಾಯಣ ಸ್ವಾಮಿಯ ದೇವಾಲಯವಿದೆ. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ vidura ನು ಪೂಜಿಸಿದಂತಹ ಅಶ್ವತ್ಥ ವೃಕ್ಷವು ಬಿದ್ದು ಹೋಗಿದೆ. ದೇವಾಲಯದಲ್ಲಿ ಸಂರಕ್ಷಿಸಿ ಇಟ್ಟಿರುವ ಅಶ್ವತ್ಥ ವೃಕ್ಷದ ತುಂಡನ್ನು ನಾವು ಈಗಲೂ ಕಾಣಬಹುದು.
ವಿದುರಾಶ್ವತ್ಥ ದೇವಾಲಯವು ಸಂತಾನ ನಾಗೇಂದ್ರ ಪೂಜೆ, ಕಾಲಸರ್ಪ ಪೂಜೆ, ನಾಗದೋಷ ನಿವಾರಣೆ ಪೂಜೆ, ರಾಹುಕೇತು ಪೂಜೆಗಳಿಗೆ ಹೆಸರುವಾಸಿಯಾಗಿದೆ. ಚೈತ್ರ ಮಾಸದ ಹುಣ್ಣಿಮೆಯ ದಿನದಂದು ನಡೆಯುವ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡಿ ನಾರಾಯಣ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ವಿದುರಾಶ್ವತ್ಥಕ್ಕೆ ಹತ್ತಿರದ ರೈಲ್ವೆ ನಿಲ್ದಾಣವು vidurashwatha ರೈಲ್ವೆ ನಿಲ್ದಾಣ. ವಿದುರಾಶ್ವತ್ಥದ ರೈಲ್ವೆ ನಿಲ್ದಾಣದಿಂದ ದೇವಾಲಯವು ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ. ವಿದುರಾಶ್ವತ್ಥಕ್ಕೆ ಹತ್ತಿರದ ವಿಮಾನ ನಿಲ್ದಾಣವು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ವಿದುರಾಶ್ವತ್ಥದಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವು ದೇವಸ್ಥಾನಕ್ಕೆ ಬಂದಾಗ ನೀವು ಆಹಾರ ಪದಾರ್ಥಗಳನ್ನು ತಂದಿದ್ದರೆ ಜೋಪಾನವಾಗಿ ಇಟ್ಟುಕೊಳ್ಳಿ. ದೇವಾಲಯದಲ್ಲಿ ಕೋತಿಗಳು ಹೆಚ್ಚಾಗಿರುತ್ತವೆ. ದೇವಾಲಯದ ಟೈಮಿಂಗ್ಸನ್ನು ನಾವು ನೋಡುವುದಾದರೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ದೇವಾಲಯದಲ್ಲಿ ದೇವರ ದರ್ಶನಕ್ಕೆ ಅವಕಾಶವಿರುತ್ತದೆ. ವಿಶೇಷ ಸಂದರ್ಭಗಳಲ್ಲಿ ಮತ್ತು ಹಬ್ಬಗಳಲ್ಲಿ ದೇವಾಲಯವು ರಾತ್ರಿ ಹತ್ತು ಗಂಟೆಯವರೆಗೆ ತೆರೆದಿರುತ್ತದೆ. ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣದ ಸಂದರ್ಭದಲ್ಲಿ ದೇವಾಲಯವು ಓಪನ್ ಆಗಿರುವುದಿಲ್ಲ.
ಮೂಲತಃ vidurashwatha ದೇವಾಲಯವು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ನಂತರ ಅನೇಕ ನವೀಕರಣಗಳಿಗೆ ದೇವಾಲಯವು ಒಳಗಾಗಿದೆ. ಚೋಳ ರಾಜವಂಶದ ಅವಧಿಯಲ್ಲಿ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ದೇವಾಲಯದ ಬಳಿ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ತೆಗೆದುಕೊಳ್ಳ ಬಯಸುವವರು ತೆಗೆದುಕೊಳ್ಳಬಹುದು. ದೇವಾಲಯದಲ್ಲಿ ದೇವರಿಗೆ ಅಭಿಷೇಕ ಮತ್ತು ಪೂಜೆಯನ್ನು ನೆರವೇರಿಸುತ್ತಿದ್ದಾರೆ. ಬನ್ನಿ, ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳೋಣ.
ತಿರುಮಲವಾಸ ನಾರಾಯಣ,
ತಿರುಮಲವಾಸ ನಾರಾಯಣ,
ತಿರುಮಲವಾಸ ನಾರಾಯಣ,
ತಿರುಮಲವಾಸ ನಾರಾಯಣ,
ತಿರುಪತಿ ರಮಣ ನಾರಾಯಣ,
ತಿರುಪತಿ ರಮಣ ನಾರಾಯಣ,
ತಿರುಪತಿ ರಮಣ ನಾರಾಯಣ,
ತಿರುಪತಿ ರಮಣ ನಾರಾಯಣ,
ಗೋವಿಂದ ಗೋವಿಂದ ನಾರಾಯಣ,
ಗೋವಿಂದ ಗೋವಿಂದ ನಾರಾಯಣ,
ವೆಂಕಟರಮಣ ನಾರಾಯಣ,
ವೆಂಕಟರಮಣ ನಾರಾಯಣ,
ವೆಂಕಟರಮಣ ನಾರಾಯಣ,
ವೆಂಕಟರಮಣ ನಾರಾಯಣ,
ಸಂಕಟಹರಣ ನಾರಾಯಣ.
ಸಂಕಟಹರಣ ನಾರಾಯಣ.
ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ.
ಶ್ರೀ ಅಶ್ವತ್ಥನಾರಾಯಣ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ಈ ದೇವಾಲಯದಲ್ಲಿ ಅಶ್ವತ್ಥನಾರಾಯಣ ಸ್ವಾಮಿಯ ದೇವಾಲಯದ ಜೊತೆಗೆ ನವಗ್ರಹ ದೇವಾಲಯ, ಆಂಜನೇಯ ಸ್ವಾಮಿಯ ದೇವಾಲಯ, ಈಶ್ವರರ ದೇವಾಲಯ ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯವನ್ನು ನಾವು ಕಾಣಬಹುದಾಗಿದೆ. ನಮ್ಮ ಕರ್ನಾಟಕದಿಂದ ಮಾತ್ರವಲ್ಲದೆ ಆಂಧ್ರ ಪ್ರದೇಶ, ತಮಿಳುನಾಡಿನಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡುತ್ತಾರೆ. ಹೆಚ್ಚಾಗಿ ಭಕ್ತಾದಿಗಳು ತಮ್ಮ ಜಾತಕದಲ್ಲಿನ ನಾಗದೋಷ ನಿವಾರಣೆಗಾಗಿ ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡುತ್ತಾರೆ. ಅನೇಕ ಮಂದಿ ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ನಾಗದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಸಂತಾನ ಭಾಗ್ಯ ಇಲ್ಲದವರು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಹರಕೆಯನ್ನು ಕಟ್ಟಿಕೊಂಡರೆ ಸಂತಾನ ಭಾಗ್ಯವು ಪ್ರಾಪ್ತಿಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ದೇವಸ್ಥಾನದ ಇಕ್ಕೆಲಗಳಲ್ಲಿ ನೂರಾರು ವರ್ಷಗಳಿಂದ ಸಹಸ್ರಾರು ಭಕ್ತಾದಿಗಳು ಸ್ಥಾಪಿಸಿರುವ ಸಹಸ್ರಾರು ನಾಗಪ್ಪನ ಶಿಲಾಮೂರ್ತಿಗಳನ್ನು ನೋಡಲು ನಯನ ಮನೋಹರವಾಗಿರುತ್ತದೆ. ಇದು vidura ನು ನೆಟ್ಟು ಪೂಜಿಸಿದಂಥ ಅಶ್ವತ್ಥ ವೃಕ್ಷದ ಕೊಂಬೆ, ದರ್ಶಿಸಿಕೊಳ್ಳಿ.
ಪ್ರತಿದಿನ ಮಧ್ಯಾಹ್ನ ದೇವಾಲಯದ ವತಿಯಿಂದ ಬಂದಂತಹ ಭಕ್ತಾದಿಗಳಿಗೆ ಅನ್ನದಾನವನ್ನು ಮಾಡುತ್ತಾರೆ. ಬನ್ನಿ, ಶ್ರೀ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸೋಣ. ದೇವಾಲಯದಲ್ಲಿ ಮದುವೆ ಹಾಗೂ ಇನ್ನಿತರ ಶುಭ ಸಮಾರಂಭಗಳನ್ನು ನೆರವೇರಿಸಲು ದೇವಾಲಯದ ಕಲ್ಯಾಣ ಮಂಟಪವಿದೆ. ದೇವಾಲಯದ ಸಮೀಪದಲ್ಲಿ ಸ್ವತಂತ್ರ ಸ್ಮಾರಕ ಸಂಕೀರ್ಣ ಉದ್ಯಾನವನವಿದೆ. ಬ್ರಿಟಿಷ್ ಅಧಿಕಾರಿಗಳು ವಿದುರಾಶ್ವತ್ಥದಲ್ಲಿ ನಡೆಸಿದ ಗೋಲಿಬಾರ್ನಿಂದ ಹುತಾತ್ಮರಾದ ಸ್ವತಂತ್ರ ಹೋರಾಟಗಾರರ ಸ್ಮರಣಾರ್ಥವಾಗಿ ಈ ಉದ್ಯಾನವನದಲ್ಲಿ ವೀರಸೌಧ ಮತ್ತು ಸ್ತೂಪಗಳನ್ನು ನಿರ್ಮಾಣ ಮಾಡಿದ್ದಾರೆ. ಉದ್ಯಾನವನವನ್ನು ನೋಡಲು ಎಂಟ್ರಿ ಟಿಕೆಟ್ ಅನ್ನು ತೆಗೆದುಕೊಳ್ಳಬೇಕು. ದೊಡ್ಡವರಿಗೆ ಇಪ್ಪತ್ತು ರೂಪಾಯಿ, ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಹತ್ತು ರೂಪಾಯಿ, ಐದು ವರ್ಷದ ಒಳಗಿನ ಮಕ್ಕಳಿಗೆ ಐದು ರೂಪಾಯಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ಉದ್ಯಾನವನವು ಓಪನ್ ಆಗಿರುತ್ತದೆ. ನಾವು ಇಲ್ಲಿಗೆ ಭೇಟಿಯನ್ನು ನೀಡಿದಾಗ ನಮಗೆ ಸಮಯಾವಕಾಶವು ಕಡಿಮೆ ಇದ್ದ ಕಾರಣ ಉದ್ಯಾನವನವನ್ನು ನೋಡಲು ಸಾಧ್ಯವಾಗಲಿಲ್ಲ. ನೀವು ಇಲ್ಲಿಗೆ ಭೇಟಿಯನ್ನು ನೀಡಿದಾಗ ತಪ್ಪದೇ ಉದ್ಯಾನವನವನ್ನು ನೋಡಿ. ಬಂದಂತಹ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ದೇವಾಲಯದ ವತಿಯಿಂದ ಯಾತ್ರಿ ನಿವಾಸವನ್ನು ನಿರ್ಮಾಣ ಮಾಡಿದ್ದಾರೆ. ನೀವು ಇಲ್ಲಿ ರೂಮ್ ಬುಕ್ ಮಾಡುವುದಾದರೆ ದೇವಾಲಯದ ಆಡಳಿತ ಮಂಡಳಿಯಲ್ಲಿ ವಿಚಾರಿಸಿ ರೂಮನ್ನು ಬುಕ್ ಮಾಡಿಕೊಳ್ಳಿ. ವಿದುರಾಶ್ವತ್ಥ ನಾರಾಯಣ ಸ್ವಾಮಿಯ ಕೃಪಾ ಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.